ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷವಾದ ವಿಡಿಯೋ ಕೊಡ್ತೀವಿ ಅಂತ ನಾವು ಸಾಕಷ್ಟು ಬೇರೆ ಹೇಳಿನಿ. ಇವತ್ತು ಒಂದು ವಿಶೇಷವಾದ ವಿಡಿಯೋ ಇಂದ ನಮ್ಮ ಸ್ನೇಹಿತರು ಒಂದು ಗೊಬ್ಬರ ಹಾಕುವಂತ ಒಂದು, ಅಂದ್ರೆ ಮೆಕ್ಕೆಜೋಳದಾಗ ಆಗಿರ್ಬೋದು, ಇಂತ ಇದರಲ್ಲಿ ಆಗಿರ್ಬೋದು, ಆ, ಈ ತರ ಇದಕ್ಕೆ ಗೊಬ್ಬರ ಹಾಕುವಂತ ಒಂದು ಸಾಧನ ಕಂಡು ಹಿಡಿದ್ರು. ಮತ್ತೊಂದು ಸಾಧನ ಕಂಡು ಹಿಡಿದ್ರ ಅದು ಯಾವ ತರ, ಆಮೇಲೆ ಎಷ್ಟು ಅದು ಖರ್ಚಾಗುತ್ತೆ, ಆಮೇಲೆ ಅವ್ರು ಯಾವ ತರ ಕೊಡ್ತಾರ ಅಂತ ನೀವು ನೋಡ್ಬೋದು. ಆ, ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ.
ನಮಸ್ತೆ ಸರ್.
ಆ, ನೀನ್ ನಿಮ್ಮ ಹೆಸರು?
ಪ್ರದೀಪ್ ಅಂತ ಸರ್.
ಇದು ಏನೋ ಒಂದು ಮಿಷನ್ ಅಂದ್ರೆ ನಾವು ಏನ್ ಅನ್ಕೊಂಡ್ಬಿಟ್ಟಿದ್ವಿ ಅಂದ್ರ ಜಗ್ಗು ಕೋತಿ ಬರ್ತಾವ, ಕೋತಿಗೆ ಡಮ್ ಅನ್ಸಕ್ ಈ ತರ ಬಳಸ್ತಾರ, ಅದು ಏನ್ ಅನ್ಕೊಂಡಿದ್ದೆ ನಾನು ಇದನ್ನ?
ಹಾಂ ಹಾಂ ಇಲ್ಲ ಸರ್, ಇದು ಗೊಬ್ಬರ ಹಾಕ್ಲಿಕ್ಕೆ ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ ನಾನು ಒಂದು ವಿಡಿಯೋದಲ್ಲಿ.
ಹ್ಮ್. ಹ್ಮ್.
ಈಗ ಕಂಟ್ರೋಲ್ ವಾಲ್ವ್ ಸಿಸ್ಟಮು ನಮ್ಮ ಹೆಬ್ಬಟ್ಟಲ್ಲಿ ಹಾಕಿಟ್ಕೊಂಡು ಮಾಡ್ತಕ್ಕಂಥ ಹಾಂ ಚೀಲ ಕಟ್ಟಿದ್ವಿ.
ಹ್ಮ್ ಹೆಬ್ಬೆಟ್ಟು ಇಟ್ಕೊಂಡಿದ್ರಿ, ಅದು ಏನ್ ಚೀಲ ಕಟ್ಕೊಂಡಿದ್ವಿ. ಹ್ಮ್.
ಅದೇ ಸೇಮ್ ಸರ್ ಇದು, ಅದಕ್ಕಿಂತ ಸ್ವಲ್ಪ ಈಸಿ ಮೆಥಡ್ ಆಗುತ್ತೆ ಇದು. ಅದಕ್ಕಾದ್ರೆ ಕಂಪಲ್ಸರಿ ನಮಗೆ ನಾವೇ ಹಾಕ್ಬೇಕಾಗತ್ತೆ.
ಹ್ಮ್.
ಇದಕ್ಕೆ ಒಂದ್ಸಲ ಕಂಟ್ರೋಲಿಂಗ್ ಎಷ್ಟು ಬೇಕು ಅಷ್ಟಿಟ್ಟು ಲೇಬರ್ ಕೈ ಕೊಟ್ಟರೆ ಅವರೇ ಹಾಕೊಂಡು ಹೋಗ್ಬಿಡ್ತಾರೆ.
ಹ್ಮ್. ಹ್ಮ್. ಅವ್ರ ಹಿಂಗ್ ಹಾಕೊಂಡು ಹೋಗ್ಬಿಡ್ತಾರೆ.
ಹಾಂ, ಈ ಥರ ಐತೆ ನೋಡಿ ಸರ್.
ಈಗ ಒಂದ್ಸರಿ ಒಂದ್ ಕಂಟ್ರೋಲ್ ಇಟ್ಕೊಂಡ್ರಿ.
ಇಷ್ಟು ಇಷ್ಟು ಕಂಟ್ರೋಲ್ ಇಟ್ಟು ನೋಡ್ರಿ ಸರ್. ಇವಾಗ ಇದು ಒನ್ ಇಂಚಿನ ವಾಲ್ ಸರ್.
ಹ್ಮ್ ಹ್ಮ್.
ಇದು
ಹ್ಮ್.
ಎಷ್ಟು ಬೀಳುತ್ತೆ ಗೊಬ್ಬರ ಕರೆಕ್ಟ್ ಬಡ್ಡಿಗೆ ಎಷ್ಟು ಬೇಕು ಅಷ್ಟು.
ಓ.
ಮತ್ತು ಪ್ರತಿ ಪ್ರತಿ ಸಲ ನೀವು ವಾಲ್ನ ಕ್ಲೋಸ್ ಮಾಡೋಕು ಇದನ್ನ ಮಾಡೋಕು ಅನ್ನೋ ಹಾಗಿಲ್ಲ.
ಹ್ಮ್. ಹ್ಮ್.
ಮ್ಯಾ ಅಲ್ಲಿ ಆ ಕಡೆ ಬದು ಮುಟ್ಟಿಂದೆ ಇದಿಷ್ಟೇ ಹಿಂಗೆ ಹೈಟ್ ಮಾಡ್ಕೊಂಬಿಟ್ರೆ ಆಯಿತು.
ಹ್ಮ್. ಅದನ್ನ ಹೈಟ್ ಮಾಡ್ಕೊಂಬಿಟ್ರೆ ಅದು ಸ್ವಲ್ಪ ಹ್ಮ್ ಹ್ಮ್.
ಇದು ಹೈಟ್ ಮಾಡ್ಕೊಂಬಿಟ್ರೆ ಅಲ್ಲಿ ನಿಂತ್ಕೊಂಡ್ಬಿಡುತ್ತೆ. ಮತ್ತೆ ಹಿಂಗೆ ಕೆಳಗೆ ಮಾಡಿದ್ರೆ ಗೊಬ್ಬರ ಬೀಳುತ್ತೆ, ಗೊಬ್ಬರ ಸ್ಟಾರ್ಟ್ ಆಗುತ್ತೆ.
ಗೊಬ್ಬರ ಸ್ಟಾರ್ಟ್ ಆಗುತ್ತೆ. ಇದು ಏನೇನು ಅಳವಡಿಸ್ಕೊಂಡ್ರಿ ಅದಕ್ಕೆ?
ಇದಕ್ಕೆ ನಾಲ್ಕು ಇಂಚಿನ ಪೈಪ್ ಸರ್ ಇದು.
ಹ್ಮ್.
ನಾಲ್ಕು ಇಂಚಿನ ಪೈಪು ಮತ್ತು ಇದು ತೋರಿಸ್ತೀನಿ ನಿಮಗೆ. ನಾಲ್ಕು ಇಂಚ್ ಪೈಪು ಇಪ್ಪತ್ತೆರಡು ಇಂಚ್ ಲೆಂತ್ ಕಟ್ ಮಾಡ್ಕೊಂಡಿದ್ದೀನಿ.
ಇಪ್ಪ ಇಪ್ಪತ್ತೆರಡು ಇಂಚ್.
ಇಪ್ಪತ್ತೆರಡು ಇಂಚು ಅಂದರೆ
ಅದು ನಾಲ್ಕು ಇಂಚಿನ ಪೈಪ್ ಐತಲ್ಲ, ಅದ್ರಾಗ ಎಷ್ಟು ಕೆ ಜಿ ಗೊಬ್ಬರ ಒಳಗೆ ಸೇರಿರ್ಬೋದು?
ಹಾಂ ಕೆ ಜಿ ಅಂದರೆ ಸರ್ ನಾವು ಅರೌಂಡ್ ಒಂದು ಫೈವ್ ಕೆ ಜಿ ಅಷ್ಟು. ಹ್ಞೂ ಹಾಂ four to five K G ನಮ್ಗೆ ಗೊಬ್ಬರ ಹಿಡಿತೈತಿ ಇದು.
ಐದು ಕೆ ಜಿ ಅಷ್ಟು ಗೊಬ್ಬರ ಒಳಗೆ ಇರುತ್ತೆ. ಹ್ಮ್ ಹ್ಮ್.
ಅಂದರೆ ನಾವು ನಮ್ಮದು ಎಲ್ಲ ನಮ್ಮ ಹೊಲದ ಲೆಕ್ಕ ಇಟ್ಕೊಂಡಿದ್ದೀವಿ.
ಹ್ಮ್.
ಹಿಂಗೆ ಆ ಕಡೆ ಬದು ಮುಟ್ಟಿ ಈ ಕಡೆ ಬಂದ್ರೆ ಎಷ್ಟು ಹೋಗುತ್ತಾ ಅನ್ನೋದನ್ನು ಅದ್ರ ತಕ್ಕಂತ ಪೈಪ್ ಕಟ್ ಮಾಡ್ಕೊಂಡು ಈ ಕಡೆ ಒಂದು ಬಂದ್ ಕ್ಯಾಪು ರೆಡ್ಯೂಸರು ನಾಲ್ಕು ಒಂದಕ್ಕೆ, ಇದು ನಾಲ್ಕು ಒಂದೂವರೆ, ಹಾಂ ಆಮೇಲೆ ಒಂದೂವರೆ ಅಂತ ಹಿಡಿದು ಇದಕ್ಕೆ ಒಂದಕ್ಕೆ ನಾಲ್ಕು ಎರಡು, ಎರಡರಿಂದ ಒಂದು ರೆಡ್ಯೂಸರ್, ಆಮೇಲೆ ಒಂದು ಇಂಚಿಂದು ಕಂಟ್ರೋಲ್ ವಾಲ್ವ್
ಹ್ಮ್ ಹ್ಮ್. ಹ್ಮ್. ಒಂದು ಕ್ಯಾಪ್. ಹ್ಮ್. ಹ್ಞೂ, ನಾಲ್ಕು ಒಂದು ಒಂದೂವರೆ, ಮತ್ತೊಂದು ಅಲ್ಲಿ ವಾಲ. ಹ್ಮ್. ಒಂದು ಒಂದು ಇಂಚ್ ಒಂದು ಇಂಚಿಂದು ವಾಲ. ಹ್ಮ್. ಮತ್ತೆ ಅದ್ರ ಮುಂದೆ ಒಂದು
ಈ ಪೈಪ್. ಇದು ಒಂದು ಏನಪ್ಪ ಅಂದರೆ ಇದಕ್ಕೆ ಇದಕ್ಕೆಲ್ಲ ಸಾಲ್ವೆಂಟ್ ಹಾಕಿ ಫಿಟ್ ಮಾಡಿದೀವಿ. ಇದಕ್ಕೆ ನಮ್ಗೆ ಇದಕ್ಕಷ್ಟು ಸಾಲ್ವೆಂಟ್ ಹಾಕಿಲ್ಲ, ಯಾಕಂದ್ರೆ ಇದು ಒಂದೊಂದು ಹಳ್ಳು ಬಂದಿರ್ತಾವ್ರಿ ಗೊಬ್ಬರದಾಗ, ಇಲ್ಲಿ ಬಂದು ವಾಲಿಗೆ ಕುಂತಿರ್ತೈತಿ.
ಹ್ಮ್ ಹ್ಮ್. ಯಾಕ? ಹ್ಮ್ ಹ್ಮ್. ಹ್ಮ್.
ಈ ವಾಲ್ನ ಪೂರ ಓಪನ್ ಇಟ್ಕೊಂಡು ಹಳ್ಳನ್ನ ತಕ್ಕೊಳ್ಳೋದು.
ಹಿಂಗ ಓಪನ್ ಆಗ್ಬಿಡ್ತಾರೆ, ಸೀದಾ ಅದ್ರ ಎಲ್ಲ ಕಾಣುತ್ತೆ.
ಹಾಂ ಹಳ್ಳ ತಕ್ಕೊಳ್ಳೋದು, ಹಳ್ಳ ತಕ್ಕೊಂಡು ಮತ್ತೆ ಈ ಪೈಪ್ ಜೋಡಿಸ್ಕೊಂಡು ಮತ್ತೆ ನಮ್ಗೆ ಎಷ್ಟು ಬೇಕಷ್ಟು ಕಂಟ್ರೋಲಿಂಗ್ ಕಂಟ್ರೋಲ್ ಇಟ್ಕೊಂಡು ಮತ್ತೆ ಹಿಂಗೆ ಗೊಬ್ಬರ ಕೊಟ್ಕೊಂತ ಹೋಗೋದು.
ಹ್ಮ್ ಹ್ಮ್. ಹ್ಮ್. ಕಂಟ್ರೋಲ್ ಹ್ಞೂ
ನಿಮ್ಮ ಕೈಯಾಗ ಕೂಡ ಜಾಸ್ತಿ ವೇಟ್ ಆಗಲ್ಲ ಇದು.
ವೇಟ್ ಆಗಲ್ಲ, ಅದನ್ನ ಹೆಗಲಿಗೆ ಹಾಕೋಬೋದು.
ಹಾಂ, ಇದು ಯೂರಿಯಾ ಗೊಬ್ಬರ ಕೊಡ್ಲಿಕ್ಕಂತೂ ಇನ್ನೂ ಬೆಟರ್ ಇದು.
ಹ್ಞೂ
ಈಗ ನಾನು ಬೀಜ ಗೊಬ್ಬರ ಕೊಡ್ತಾ ಇದ್ದೀನಿ, ದೊಡ್ಡ ಕಾಳು ಕಾಂಪ್ಲೆಕ್ಸ್ ಇದು.
ದೊಡ್ಡ ಕಾಳು. ಹ್ಞೂ
ಇನ್ನು ಇದಕ್ಕಿಂತ ಅದು ಯೂರಿಯಾ ಚೆನ್ನಾಗಾಗುತ್ತೆ ನಮಗೆ. ಇದು ಕೂಡ ವಾಲ್ ಸ್ವಲ್ಪ ಜಾಸ್ತಿ ಇಟ್ಕೋಬೇಕು. ನಾನು ಎಷ್ಟು ಸೆವೆಂಟಿ ಪರ್ಸೆಂಟೇಜ್ ವಾಲ್ ಇಟ್ಕೊಂಡಿನಿ, ಹಂಡ್ರೆಡ್ ಇಟ್ಕೊಂಡ್ರೆ ಸಾಕು.
ವಾಲ್ ಕೈ. ಹ್ಞೂ
ಹೌದಾ? ಇವಾಗ ಎಷ್ಟು ಬೇಕು ಅಷ್ಟು ಕ್ಲಿಯರ್ ಆಗಿ ಬೀಳುತ್ತೆ. ನನ್ನ ಕೈಯಾಗ ಒಂದೇ ಕೈಯಾಗ ಉಳ್ಕೊಂಡಿದ್ದೀನಿ, ಜಾಸ್ತಿ ವೇಟ್ ಆಗೋದಿಲ್ಲ.
ಹೋಗು. ಹ್ಞೂ ಈ ಥರ ನಿಮ್ಮ ಕೈಯಾಗ ಹಾಕೊಂಡು ಹೋಗ್ಬಿಡ್ತಾರೆ, ಹೆಗಲಿಗೆ ಹಾಕೊಂಡು ಹೋಗ್ಬೋದು.
ಹಾಂ, ಹೆಗಲ್ಗರ ಹಾಕೋಬೋದು, ಹಿಂಗಾದ್ರೂ ಇಟ್ಕೋಬೋದು. ಜಾಸ್ತಿ ವೇಟ್ ಆಗಲ್ಲಲ್ಲ, ಯಾವ ಥರ ಬೇಕಾದರೂ ಮಾಡ್ಕೋಬೋದು ನಾವು.
ಹ್ಞೂ ಹ್ಞೂ ಇದೇನು ನೀವು ಎಲ್ಲಾರ ಮಾಡಿದ್ದ ನೋಡಿದ್ದ ಅಥವಾ ಏನಾರ ಪ್ಲಾನ್ ಮಾಡಿರ?
ಏನಿಲ್ಲ ಸರ್, ಏನು ನೋಡಿದ್ದಲ್ಲ, ಸುಮ್ಮನೆ ಹಂಗೆ ಒಂದು
ಹೆಗಲಿಗೆ ಹಾಕೋರಿ. ಓ ಗನ್ ಅದಾಗ ಆಗ್ಬಿಡುತ್ತೆ.
ಗನ್ ಆದಾಗ ಆಗುತ್ತೆ.
ಹ್ಞೂ ಹ್ಞೂ
ಮತ್ತೆ ನಾ ಈಗ ಹೈಟ್ ಮಾಡ್ಕೊಂಡು ಯಾವ ಗೊಬ್ಬರನೂ ಬೀಳಲ್ಲ ಇವಾಗ.
ಹಾಂ ನಿಂದು ಕಾನ್ಸ್.
ಇದನ್ನ ಕೆಳಗೆ ಮಾಡಿದ್ರೆ ಅಷ್ಟೇ ಬೀಳೋದು ಗೊಬ್ಬರ.
ಹಾಂ ಈ ಡೌನ್ ಮಾಡ್ಕೊಂಡು ಹೋಗ್ಬಿಡ್ತೀರಿ.
ಹಾಂ ಸರ್,
ಅಂದ್ರೆ ನಾವು ಇಷ್ಟೇ ಕೆ ಜಿನ ನಾವು ಕೊಡ್ಬೇಕು ಗೊಬ್ಬರ ಅಂತ ಒಂದು ಪ್ಲಾನ್ ಮಾಡ್ಕೊಂಡ್ರ ಇಷ್ಟು ಕೆ ಜಿ ಕೊಡ್ಬೋದು, ಹೌದಲ್ಲ?
ಹಾಂ ಸರ್, ಕೊಡ್ಬೋದು ಸರ್, ಕೊಡ್ಬೋದು.
ಈಗ
ಇದನ್ನ ಎಷ್ಟು ಕಂಟ್ರೋಲ್ ಇಟ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನಮ್ಗೆ ಮೊದ್ಲು ಸುಮ್ಮನೆ ಹೆಂಗೋ ಸುಮ್ಮನೆ ಇಟ್ಕೊಂಡ್ಬಿಡ್ತಿದ್ವಿ, ಇದು ಕಂಟ್ರೋಲ್ ಇಟ್ಕೋಬೋದು.
ಹಾಂ, ಈಗ ನಡ್ಕೊಂತ ಹೋಗ್ತಾರಲ್ಲ ಸರ್ ಈ ಗೊಬ್ಬರನ, ಹಿಂಗೆ ಕೈ ತೊಗೊಂತಾರ, ಎರಡು ಹೆಜ್ಜೆ ಮುಂದ್ಕೆ ಹೋಗ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹೌದು
ಹಿಂಗೆ ಉಗ್ಗುವಾಗ ಇಲ್ಲಿದ್ದಂಥ ಗಿಡಕ್ಕೆ ಗೊಬ್ಬರ ಮಿಸ್ ಆಗುತ್ತೆ, ಮುಂದಿದ್ದ ಗಿಡಕ್ಕೆ ಬರುತ್ತೆ.
ಹೌದೌದು, ಬರಾಗಿಲ್ಲ ಮತ್ತೆ ಒಮ್ಮೆಗೆ.
ಮತ್ತೆ ಫಾಸ್ಟ್ ನಡ್ಕೊಂತ ಹೋಗ್ತಿರ್ತಾರ, ಅಲ್ಲಿ ಮತ್ತೆ ಒಂದು ನಾಲ್ಕು ಗಿಡ ಮಿಸ್ ಆಗ್ತಾವೆ.
ಹ್ಞೂ
ಇದ್ರಾಗ ಎಲ್ಲೆಲ್ಲೂ ಮಿಸ್ ಆಗಲ್ಲ, ಯಾವ ಗೊಬ್ಬರ ಎಲ್ಲಿ ಯಾವ ಗಿಡಕ್ಕೂ ಮಿಸ್ ಆಗಲ್ಲ.
ಇದೆಲ್ಲ ನೀಟಾಗಿ ಈ ಥರ ನೀಟಾಗಿ ಹೋಗ್ಬಿಡುತ್ತೆ.
ಹಾಂ ಸರ್,
ಇದು ಮಾಡುವ ವಿಧಾನ ಮತ್ತು ಖರ್ಚು
ಖರ್ಚು ಅಂದ್ರೆ ಸರ್ ಈಗ ಅರೌಂಡ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಒಳಗಡೆನೇ ಆಗಿದೆ.
ಫೈವ್ ಹಂಡ್ರೆಡ್ ಒಂದ್ಸರಿ ಮಾಡಿದ್ರೆ ಫಿಕ್ಸ್.
ಹಾಂ ಹಾಂ, ಒಂದು ಸಲ ಮಾಡಿದ್ರೆ ಫಿಕ್ಸ್. ಇದರಲ್ಲಿ ಏನು ಜಾಸ್ತಿ ಟೆಕ್ನಾಲಜಿ ಏನಿಲ್ಲ ಸರ್. ಇದು ನಾಲ್ಕು ನಾಲ್ಕು ಇಂಚಿಂದು ಇಪ್ಪತ್ತೆರಡು ಇಂಚು ಲೆಂತ್ ಪೈಪು, ನಾಲ್ಕು ಎರಡರದ್ದು ರೆಡ್ಯೂಸರು.
ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ ನೂರು ನೂರ ಇಪ್ಪತ್ತು ರೂಪಾಯಿ ಬೀಳುತ್ತೆ. ಇದು ಒಂದು ತೊಂಬತ್ತು ರೂಪಾಯಿ ಬೀಳುತ್ತೆ, ಎರಡು ಒಂದಕ್ಕೆ ರೆಡ್ಯೂಸರು.
ಹ್ಞೂ ಹ್ಞೂ
ಮತ್ತು ಒಂದು ಒನ್ ಇಂಚಿಂದು ಇದು ಒಂದು ನೂರ ನಲ್ವತ್ತು ರೂಪಾಯಿ.
ಹ್ಞೂ
ಎಲ್ಲ ಸೇರಿಸಿದ್ರೆ ಒಂದು ಐದುನೂರು ಐದುನೂರ ಐವತ್ತು ರೂಪಾಯಿ ಅಷ್ಟೇ ಮ್ಯಾಕ್ಸಿಮಮ್ ಆಗೋದು.
ಐದುನೂರ ಐವತ್ತು ಎಲ್ಲ ಹೊಸದು ತಗೊಂಡು ಮಾಡಿದ್ರೆ ಒಂದು ಸರಿ ಮಾಡಿದ್ರೆ ಫಿಕ್ಸ್ ಆಗ್ಬೋದು.
ಹ್ಞೂ, ಎಲ್ಲ ಹೊಸದೇ ತಗೊಂಡ್ರೆ ಐದುನೂರು ರೂಪಾಯಿ ಫಿಕ್ಸ್ ಆಗುತ್ತೆ. ಇದು ಕೆಡೋಂಥದ್ದು ಏನಿಲ್ಲ ಸರ್ ಇದು. ಮತ್ತು ಗೊಬ್ಬರ ಹಾಕೋದೆಲ್ಲ ಮುಗಿದ್ಮೇಲೆ ಇಷ್ಟು ತೆಗಿತೀವಿ, ಕ್ಲೀನ್ ಮಾಡಿ ಇಟ್ಬಿಡ್ತೀವಿ.
ಮತ್ತೆ ವಾಪಸ್
ಮತ್ತು ನಾವು ನೆಕ್ಸ್ಟ್ ಸೀಸನಿಗೆ ಗೊಬ್ಬರ ಹಾಕೋ ಸೀಸನಿಗೆ. ಮತ್ತು ಇದರಲ್ಲಿ ಒಂದು ಹೋಲ್ ಹಾಕಿದ್ದೀನಿ.
ಹ್ಞೂ ಕಾಂಡ್ರೆ ಓಲ್ ಎದಕ್ಕೆ ಹಾಕಿದ್ರಿ?
ಯಾಕಪ್ಪ ಅಂದರೆ ಹೋಲ್ ಹಾಕೋ ರೀಸನ್ ಏನಂದರೆ, ಈಗ ತೆಗಿತೀವಿ, ಅಲ್ಲಿ ನಾವು ಫಿಕ್ಸ್ ಮಾಡ್ಬೇಕಾದ್ರೆ ಏರ್ ಇದಾಗತ್ತೆ, ಒಳಗಡೆ ಕಂಪ್ರೆಸ್ ಆಗುತ್ತೆ ಏರ್, ಕ್ಯಾಪ್ ಸರಿ ಕೂರಂಗಿಲ್ಲ, ಮತ್ತೆ ಒಳಗೆ ತೆಗಿಬೇಕಾದ್ರೂ ಕೂಡ ಕಷ್ಟ.
ಹ್ಞೂ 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 ಹ್ಞೂ
ಇದು ಹೋಲ್ ಹಾಕಿದ್ರೆ ಒಳಗಡೆ ಗಾಳಿನ ಆಡತ್ತೆ, ಆ ಗ್ರಾ ಫೋರ್ಸ್ ಫ್ರೀ ಇತ್ತಪ್ಪ ಅಂದ್ರೆ ಗೊಬ್ಬರ ಕೂಡ ಚೆನ್ನಾಗಿ ಬೀಳುತ್ತೆ ಕೆಳಗಡೆ.
ಗಾಳಿ ಆಡುತ್ತೆ. ಹ್ಞೂ
ಇಲ್ಲ ಏನಾಗುತ್ತೆ, ಅಲ್ಲೇ ವ್ಯಾಕ್ಯೂಮ್ ಕ್ರಿಯೇಟ್ ಆಗಿ ನಿಂತ್ಕೊಳ್ಳುತ್ತೆ.
ಸುಮ್ಮನೆ ಅಲ್ಲೇ ಗಟ್ಟಿಯಾಗಿ ನಿಂತ್ಕೊಂಡ್ಬಿಟ್ರೆ
ಹಾಂ, ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ, ಹವಾ ಹಿಡ್ದಂಗೆ ಆಗತ್ತೆ, ಅದನ್ನ ಕೆಳಗೆ ಬೀಳಿಸ್ಕೊಡಲ್ಲ, ಗೊಬ್ಬರನ ಕೆಳಗೆ ಬೀಳಿಸ್ಕೊಡಲ್ಲ.
ಏನು ಹ್ಞೂ ಒಟ್ಟ ಮೂವ್ ಆಗಲ್ಲ, ಹಿಂಗಾಗಿ ಈಸಿ ಆಗುತ್ತೆ ಇದು.
ಹಾಂ, ಮೂವ್ ಆಗಲ್ಲ. ಇದು ಸ್ವಲ್ಪ ಮೂಮೆಂಟ್ ಗಾಳಿ ಆಡ್ತಾ ಇರ್ಬೇಕು ಒಳಗಡೆ.
ಹ್ಞೂ ಈ ತರ ನೀವು ಈ- ಈ ಎಷ್ಟು ಈ ತರ ಕಂಡು ಹಿಡಿದ್ರಿ?
ಕಂಡಿಡಿಯೋಕೆ ಏನಿಲ್ಲ ಸರ್, ಅಷ್ಟೇ ಸ್ವಲ್ಪ.
ಹಂಗಲ್ಲ ನಾ ಹೇಳೋದೇನ, ಆ, ಈ ತರ ಯಾವ ಗೊಬ್ಬರ ಹಾಕ್ಯಾದ
ಈ ಸದ್ಯ ಒಂದು ನಾಲ್ಕೈದು ಮಾಡಿ ಇಟ್ಟಿದ್ದೀನಿ ಸರ್ ಈಗ ಇವಾಗ.
ಅದ್ರಾಗ ಯಾವ್ದು ಬೆಸ್ಟ್ ಅನ್ಸುತ್ತೆ ನಿಮ್ಗೆ?
ನನಗೆ ಅಂದ್ರೆ ಉಳ್ಕಿದು ಚೆನ್ನಾಗಿದಾವೆ ಸರ್ ಅವು.
ಹ್ಮ್.
ಭಾಳ ಗೊಬ್ಬರ ಹಾಕೋಬಹುದು, ಆರಾಮ್ ಅಡ್ಡ ಒಂದ್ಸಲ ಹಾಕೊಂಬಿಟ್ರೆ ಒಂದು ಎಂಟತ್ತು ಸಲ ಅಡ್ಡಾಡ್ಬೋದು, ಅದು ಚೆನ್ನಾಗಿದೆ.
ಹ್ಮ್. ಹ್ಮ್.
ಅದಕ್ಕೆ ಏನಂದ್ರೆ ನಾವೇ ಕಂಟ್ರೋಲ್ ಕೈಯೊಳಗೆ ಇಟ್ಕೊಂಡು ಒಂದೊಂದ್ಸಲ ಸರಿ ಬೀಳೋದಿಲ್ಲ ಕೆಲವೊಮ್ಮೆ.
ಹ್ಮ್.
ಲೇಬರಿಗೆ ಅದು ಹಾಕೋದು ಕಷ್ಟ ಸ್ವಲ್ಪ.
ಹ್ಮ್.
ಇದು ಯಾರ ಕೈಯಾಗ ಕೊಟ್ಟರು ಹಾಕ್ತಾರೆ, ಸಣ್ಣ ಹುಡುಗನ ಕೈಯಾಗ ಕೊಟ್ಟರು ಕೂಡ ವಾಲ್ ಕಂಟ್ರೋಲಿಂಗ್ ಇಟ್ಕೊಂಡು ಹಿಡ್ಕೊಂಡು ಹೋಗಪ್ಪ ಅಂದ್ರೆ ಯಾರಿಗಾದ್ರೂ ಕೊಡ್ಬೋದು ಸರ್ ಇದನ್ನ.
ಸಣ್ಣ ಹುಡುಗರಿಗೆ ಕೊಡ್ಬೋದು, ಯಜಮಾನ್ರಿಗೆ ಕೊಡ್ಬೋದು,
ಹೊಸ ಹುಡುಗರು ಬಂದಿರ್ತಾರೆ, ಅವ್ರ ಕೈ ಕೊಟ್ಟು ಇದನ್ನ ವಾಲ್ ಆನ್ ಇಟ್ಕೊಂಡು ಹೋಗಂದ್ರೆ ಹೋಗ್ತಾರೆ.
ಹೆಗಲಿಗೆ ಹಾಕೊಂಡು ಹೋದ್ರೆ ಈಜಿ ಆಗುತ್ತೆ, ಕೈ ಹಿಡ್ಕೊಂಡು ಹೋದ್ರೆ ಈಜಿ ಆಗುತ್ತೆ ನಿಮ್ಗೆ.
ಹಾಂ, ಹೆಗಲಿಗೆ ಹಾಕೊಂಡ್ರೆ ಈಜಿ ಆಗುತ್ತೆ ಸರ್ ಇದು.
ಈಜಿ ಆಗುತ್ತೆ.
ಹಾಂ, ಈಜಿ ಆಗುತ್ತೆ. ಇಷ್ಟು ಹಾಕೋಬೋದು, ಇಲ್ಲ ಒಂದು ಸೈಡ್ ಹಾಕೋಬೋದು. ಇದಕ್ಕಿನ್ನ ಬೆಲ್ಟ್ ಕೂಡ ಮಾಡ್ಕೋಬೋದು ನಾವು.
ಕೊಡು. ಈ ವಾಲ್ ಇದು ಮಾಡ್ಕೊಂಡ್ರೆ
ಹಾಂ ಸರ್,
ಅಂದ್ರೆ ಎಷ್ಟು ಬೇಕು ನಾವು ಆ ಸೈಜ್ನ್ಯಾಗ ಜಾಸ್ತಿ ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಂದ್ರೆ ಕಡಿಮೆ ಮಾಡ್ಕೋಬೋದು.
ಹ್ಞೂ ಕಮ್ಮಿ ಮಾಡ್ಕೋಬೋದು.
ಮತ್ತೆ ಯಾವ್ಯಾವ ಬೆಳೆ ಕೊಡ್ಬೋದು ಇದು?
ಎಲ್ಲ ಬೆಳೆಗೂ ಕೊಡ್ಬೋದು ಸರ್. ಮೆಕ್ಕೆಜೋಳ ಈಗ ಬರ್ರಿ, ನಿಮ್ಗೆ ಇದು ಹೈಟ್ ಐತಲ್ಲ, ಈ ಮೆಕ್ಕೆಜೋಳ ಹೈಟ್ ಇದೆ, ಈ ಹೈಟ್ ಇರೋ ಜೋಳದೊಳಗೆ ಕೊಟ್ಟು ತೋರಿಸ್ತೀನಿ ನಾನು ನಿಮಗೆ.
ಹ್ಮ್ ಹ್ಮ್. ಓ, ಅಂದ್ರೆ ನಮ್ಗೀಗ ಅದ್ರಾಗ ಕೈ ಇಡೋದು, ಕೈ ಕೆ ಇದಾಗೋದು ಎಲ್ಲ ಆಗ್ತಿರುತ್ತೆ.
ಈಗ ನಾವು ಹಾಂ, ಇಲ್ಲಿ ನೋಡ್ರಿ ಸರ್, ಈಗ ಇದು ಹೈಟ್ ಐತೆ ನಿಮ್ಗೆ ಜೋಳ, ನಾವು ನಮ್ಗಿಂತ ಹೈಟ್ ಬೆಳೆದಿದೆ, ಇದ್ರಾಗ ಹೋಗ್ಬೋದು ನಾವೀಗ.
ಹ್ಮ್ ಹ್ಮ್. ಓ, ಈಸಿಯಾಗಿ ಸುಮ್ಮನೆ ಹೋಗ್ಬೋದು ಹಾಕ್ಯಂತ.
ಹಾಂ,
ಆಮೇಲೆ ಸರಳ, ಮತ್ತೆ ಎಲ್ಲಿನ ಹೆಚ್ಚಾಗಲ್ಲ ಕಡಿಮೆ ಆಗಲ್ಲ, ಒಂದ್ ಲೆವೆಲ್ಗೆ ಹ್ಮ್ ಹೊರಗೆ ಬಂದ್ಬಿಡು.
ಒಂದೇ ಲೆವೆಲೇ ಬೀಳುತ್ತೆ ಸರ್ ಈಗ. ಬಡ್ಡಿಗೆ ಕೂಡ ಬೀಳುತ್ತೆ, ಸೆಂಟ್ರ್ ಬೇಕಾದ್ರೆ ಸೆಂಟ್ರ್.
ಮತ್ತೆ ಗೊಬ್ಬರ ತುಂಬ ಕೇಳಕ್ ಬಂದ್ರೆ.
ಹಾಂ ಸರ್,
ಹ್ಮ್ ಹ್ಮ್
ಈಗ ಪೈಪ್ ತೆಗೆದು ಬಿಡ್ತೀವಿ ರೀ.
ಹ್ಮ್ ಹ್ಮ್.
ಪೈಪ್ ತೆಗೆದು ಇದ್ರೊಳಗೆ ಇಟ್ಕೊಳ್ಳೋದು, ಚೀಲದೊಳಗೇನೆ ಪುಟ್ಯಾಗರ ಇಟ್ಕೋಬೋದು ಸೈಡ್.
ಈ ತರ ಪುಟ್ಟಿಯಾಗಿನ ಇಟ್ಕೋಬೋದ? ಹ್ಮ್.
ನಮ್ಗೆ ಈಗ ಸೈಡ್ ಗೊಬ್ಬರ ಹಾಕ್ತೀವಲ್ಲ, ಚೆಲ್ಬಾರ್ದಲ್ಲ, ಈ ಚೀಲದೊಳಗೆ ಇಟ್ಕೊಂಡು ಈ ಥರದ್ದೊಂದು ಟಪ್ ತೊಗೊಂಡು
ಹ್ಮ್ ಹ್ಮ್. ಹ್ಮ್. ಟಪ್ ತಗೊಂಡು ಅಥವಾ ಏನಾರ ನಮ್ ಚ ಹಳೆ ಚೀಲ ಕೆಳಿ ಚೀಲ ಕೆಳಗೆ ಹಾಸ್ಕೊಂಡು ಅದಲ್ರಿ.
ಹಾಂ ಹಾಕ್ಬೋದು ಸರ್, ಹಾಕ್ಬೋದು. ಇಲ್ಲಿ ನೋಡ್ರಿ, ಇದು ಯಾವುದು ಚೆಲ್ಲಂಗಿಲ್ಲ, ಚೆಲ್ಲಿದ್ರು ಸೈಡ್ ಚೀಲದಲ್ಲೇ ಚೆಲ್ಲುತ್ತೆ.
ಹ್ಮ್.
ಈ ಕಡೆ ಬರ್ರಿ.
ಹ್ಞೂ, ಈಗ ಒಂದು ಟಪ್ ಆಯ್ತು ಅದ, ಹೆಚ್ಚು ಕಮ್ಮಿ ಒಂದು ಕೆಜಿ ಆಯ್ತು ಅದ.
ಹಾಂ ಸರ್, ಹಿಂಗತೆ ನಾಲ್ಕೈದು ನಾಲ್ಕೈದು ಹಾಕ್ತೀವಿ.
ಅಳತಿ ಮಾಡಿ ಹ್ಮ್ ಹ್ಮ್. ಒಂದು ನಾಲ್ಕೈದು ಕೆಜಿ ಬಂದ್ಬಿಡ್ತದ.
ಹಾಂ, ಫಸ್ಟಿಗೆ ನಮ್ಗೆ ಅಲ್ಲಿ ಹೋ ಈಗ ಹೇಳಿದ್ನಲ್ಲ ಸರ್, ಈಗ ಈ ಕಡೆ ಮ್ಯಾರಿಯಿಂದ ಆ ಕಡೆ ಮ್ಯಾರಿಗೆ ಹೋಗ್ಲಿಕ್ಕೆ ಇದರಲ್ಲಿ ಎರಡು ಪುಟ್ಟಿ ಆಗತ್ತೆ ಸರ್ ಅದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನನಗೀಗ ಹೋಗಿ ಆರಾಮ ಒಂದ್ರಾಗ ಇದಕ್ಕೆ ಒಂದೂವರೆ ಆಗಷ್ಟು ಇದಕ್ಕೆ ತುಂಬಷ್ಟು ಇದ್ರ ಲೆಂತ್ ಕಟ್ ಮಾಡ್ಕೊಂಡಿದ್ದೀನಿ.
ಹ್ಮ್. ಓ, ಅದನ್ನ ಮೊದ್ಲೇ ಪ್ಲಾನ್ ಮಾಡ್ಕೊಂಡು
ಹಾಂ, ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಇಷ್ಟೇ ನಮ್ಗೆ ಇಷ್ಟು ಲೆಂತಿಗೆ ತುಂಬುತ್ತ ಅಂತಂದು ಗೊತ್ತಾಗಿಂದೆ ಇಲ್ಲಿ ಕಟ್ ಮಾಡಿ ಮೆಜರ್ಮೆಂಟ್ ನೋಡಿದಾಗ ಇಪ್ಪತ್ತೆರಡು ಇಂಚ್ ಬಂತು ನಮಗೆ.
ಹ್ಮ್ ಹ್ಮ್. ಹ್ಮ್. ಇದು ಇದಕ್ಕಿಂತ ದಪ್ಪಂದ ಮಾಡ್ಕೋಬೋದ?
ಯಾವ ಸರ್?
ಈಗ ಐತಿ ನಾಲ್ಕು ಇಂಚಿಂದ ಐತ್ರಿ.
ಹಾಂ ಹಾಂ ಅದು ಕರೆಕ್ಟ್ ಸರ್ ನೀವು ಕೇಳಿದ್ದು.
ಹ್ಮ್
ಇದಕ್ಕಿಂತ ದಪ್ಪ ಆದ್ರೆ ಏನಾಗುತ್ತೆ ಅಂದರೆ ಹಿಂಗೆ ಸೈಡು ದೊಡ್ಡದಾಗತ್ತೆ ಪೈಪು, ಅಲ್ಲಿ ಗ್ರಿಪ್ ಸಿಗಲ್ಲ ನಮ್ಗೆ ಹಿಡ್ಕೊಳ್ಳೋಕ್ಕೆ.
ಹ್ಮ್ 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 ಹ್ಮ್
ನಾಲ್ಕು ಇಂಚ್ ಪೈಪು ಮ್ಯಾಕ್ಸಿಮಮ್ ನಮಗೆ ಚೆನ್ನಾಗಿ.
ನಾಲ್ಕು ಇಂಚ್ ಪೈಪ್ ಆದ್ರೆ
ಮೂರು ಇಂಚಿನ ಅಂದರೆ ಈಗ ಗೊಬ್ಬರ ತುಂಬಲಿಕ್ಕೆ ಸರಿಗೆ ಆಗಂಗಿಲ್ಲ.
ಹ್ಮ್
ಆರು ಇಂಚಿನ ಪೈಪ್ ಮಾಡ್ಬೋದು, ಆರು ಇಂಚಿನ ಕೇಸಿಂಗ್ ಪೈಪ್ ಬರ್ತಾವಲ್ಲ ಆ ಪೈಪ್ ಮಾಡ್ಬೋದು.
ಹ್ಮ್ ಹ್ಮ್ ಭಾಳ ದಪ್ಪ ಆಗುತ್ತೆ, ದಪ್ಪ.
ಆದರೆ ಸೈಡ್ ದಪ್ಪ ಆಗುತ್ತಲ್ಲ, ನಮ್ಗೆ ಹಿಡ್ಕೊಲಿಕ್ಕೆ ಗ್ರಿಪ್ ಸಿಗಲ್ಲ.
ಇದು ನಾಲ್ಕು ಇಂಚ್ ಸೂಟ್ ಸೂಟ್.
ನಾಲ್ಕು ಇಂಚು ಸೂಟೇಬಲ್.
ಆಮೇಲೆ ಇಷ್ಟು ಇವು ಲೆಂತ್ ಎಷ್ಟು ಮಾಡಿದ್ರೆ ಕರೆಕ್ಟ್ ಆಗುತ್ತೆ ರೀ?
ಲೆಂತ್ ಇಷ್ಟೇ ಸರ್. ಈಗ ನಮ್ಗೆ ಅಂದರೆ ನಮ್ಗೆ ಹೊಲದ ಮೇರೆ ಮೇಲೆ ಡಿಪೆಂಡ್.
ಅಲ್ಲ, ಈಗ ನಿಮ್ಮ ಲೆಂತ್ ಒಂದು ಎರಡು ಅಡಿ ಐತೆ.
ಹಾಂ, ಇದು ಇಪ್ಪತ್ತೆರಡು ಇಂಚ್ ಸರ್. ಹಾಂ, ಟೂ ಫೀಟ್ ಅನ್ಕೊಂಬಿಡ್ರಿ ಸರ್ ಅರೌಂಡ್.
ಈಗ ಈಗ ಮತ್ತೆ ಅದು ಗೊಬ್ಬರ ಹಾಕಿಂದ ಆ ಪೈಪ್ ಇಟ್ಕೊಂಡ್ಬಿಡುತ್ತೆ.
ಹಾಂ, ಈ ಪೈಪ್ ಹಾಕೊಳ್ಳೋದು ಸರ್. ಮತ್ತೆ
ಅದು ಒಂದು ಅಷ್ಟೇ ಫಿಕ್ಸ್ ಇಲ್ಲ.
ಇದು ಒಂದು ಅಷ್ಟೇ ಸರ್ ರಿಮೂವಬಲ್, ಇವೆಲ್ಲ ಫಿಕ್ಸ್ಡ್.
ಹ್ಮ್ ಉಳಿದಿದ್ದೆಲ್ಲ ರೆಡಿ ಸ ಇನ್ನು ಇನ್ನು ಎಲ್ಲ ಏನೈತಿ.
ಹಾಂ, ಇವು ಇದೊಂದು ಅಷ್ಟೇ ನಾವು ತೆಗಿಯೋದು ಕ್ಲೀನ್ ಹೇಳಿದ್ನಲ್ಲ ಸರ್ ನಿಮಗೆ, ಏನಾದ್ರು ಹಳ್ಳ ಪಳ್ಳ ಕುಂತ್ಕೊಂಡ್ರೆ ವಾಲ್ನ ಕ್ಲೀನ್ ಮಾಡ್ಕೊಳಕ್ಕೆ ಅಷ್ಟೇ ಇದನ್ನು.
ಹ್ಮ್ ಹ್ಮ್ ಹಾಳು ಗಂಟು ಅಂತ ಇಂಥ ಗೊಬ್ಬರದ ಗಂಟು ಬಂದಿರ್ತಾವು ದೊಡ್ಡವು.
ಹಾಂ ಬರುತ್ತೆ. ಹಾಂ, ಅವಾಗ ಕ್ಲೀನ್ ಮಾಡ್ಕೊಳ್ಳೋ ಸಲುವಾಗಿ ಇದನ್ನ ಅಷ್ಟೇ ಹಿಂಗೆ.
ಇದು ಗೊಬ್ಬರ ಒಂದು ಹಾಕ್ಬೋದಾ ಏನಾರ ಆದ್ರೆ? ಈಗ ಮೆಡಿಸಿನ್ ಇದು ಬರ್ತಿರುತ್ತೆ, ಪೌಡ್ರ್ ಹಾಕ್ಬೋದು.
ಪೌಡ್ರು ಆ ಥರದ್ದು
ಬಟ್ಟಿಗೆ ಪೌಡ್ರ್ ಕೊಡ್ರಿ ಅಂತಂತ ಏನೋ ಬರ್ಬೋದು ಬೈ ಚಾನ್ಸ್ ಬರ್ಬೋದಲ್ಲ?
ಹಾಂ ಹಾಕ್ಬೋದು ಹಾಕ್ಬೋದು ಹಾಕ್ ಬರುತ್ತೆ ಬರುತ್ತೆ ಸರ್.
ಯಾಕಂದ್ರೆ ಕೈ ಮೈ ಮುಟ್ಕೊಳಕ್ಕೆ.
ಅದು ಅಂದರೆ ಪೌಡ್ರ್ ಫಾರ್ಮೇಷನ್ ಏನಿರ್ತದಲ್ಲ ಸರ್, ಅದು ಅದು ಒಂದನೇ ಕೊಡಬಾರ್ದು, ಅವಾಗ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಯಾವುದಾದ್ರು ಕಾಳು ಗೊಬ್ಬರ ಇರುತ್ತಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡು ಕೊಡಬೇಕು, ಅಂದರೆ ಕರೆಕ್ಟ್ ಬೀಳುತ್ತೆ.
ಹ್ಮ್ ಮಿಕ್ಸ್ ಮಾಡಿಕೊಟ್ರೆ ಓ ನಮ್ಗೆ ಎಷ್ಟು ಬೇಕು ಅಷ್ಟೇ ಗೊಬ್ಬರ ಬಿತ್ಕೊಂತ ಹೋಗ್ಬಿಡುತ್ತೆ,
ಹಾಂ, ಈಗ ಮತ್ತೆ ನಾವೀಗ ಮೇಲೆ ಎತ್ಕೊಂಡ್ಬಿಟ್ರೆ ಸ್ಟಾಪ್ ಆಗಿಬಿಡುತ್ತೆ.
ಮತ್ತೆ ಸ್ಟಾಪ್ ಆಗ್ಬಿಡುತ್ತೆ.
ಹಾಂ, ನಾವು
ಮತ್ತೆ ಬಗ್ಗಿ ಕೆಳಗೆ ಮಾಡ್ಕೊಂಡು ಹೋದ್ರೆ ಸ್ಟಾರ್ಟ್ ಆತ.
ಹಾಂ ಈಗ ವಾಲ್ ನಾನು ಕಂಟ್ರೋಲ್ ಇಟ್ಕೊಂಡಿದ್ದೆ, ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ಇನ್ನೂ ಕ್ಲಿಯರ್ ಆಗಿಬಿಡುತ್ತೆ.
ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೆ ಅದ್ರ ಇಲ್ಲೆಲ್ಲ ಸಸಿ ಇದ್ದಿಲ್ಲ, ಅದಕ್ಕೆ ಅಲ್ಲಿ ಎತ್ಕೊಂಡ್ರೆ.
ಸಸಿ ಇದ್ದೆಲ್ಲ ಮೇಲೆ ಎತ್ಕೊಳ್ಳೋದು ಸರ್.
ಹ್ಮ್
ಸಸಿ ಚೆನ್ನಾಗಿದ್ದು ಬಿಟ್ರೆ ಚೆನ್ನಾಗಿದ್ದು ಹಾಕಲಿಕ್ಕೆ.
ನೋಡ್ರಿ ಸ್ನೇಹಿತರೆ, ಇವರು ಸಾಕಷ್ಟು ಗೊಬ್ಬರ ಹಾಕೋ ಅಂದ್ರ ತಮ್ಮ ಹೆಗಲಿಗೆ ಹಾಕೊಂಡು ಮಾಡಿದ್ರು. ಆಮೇಲೆ ಒಂದು ಆ ನೀರಿನ ಟ್ಯಾಂಕ್ನ್ಯಾಗ ಮಾಡ್ಕೊಂಡ್ರು. ಈಗ ಒಂದು ಬಹಳ ಸರಳ ಅಂದ್ರೆ ಬಹಳ ಸರಳ ಆಗಿ ಇದು ಒಂಥರ ಹೆಂಗೈತೆ ಅಂದ್ರ ಕೋತಿಗಳು ಓಡ್ಸಕ್ ಹೆಂಗನ ಒಂದ್ ಗನ್ ಮಾಡ್ಕೊಂಡಿರ್ತಾರ, ಆ ಟೈಪ್ ಒಂದ್ ಗನ್ ಟೈಪ್ ಮಾಡ್ಕೊಂಡ್ರ. ಇದು ಒಂದ್ ಸುಮಾರು ಒಂದ್ ನಾಲ್ಕೈನೂರು ಖರ್ಚಾಗುತ್ತ, ಒಂದ್ ಸರಿ ಮಾಡಿದ್ರೆ ಫಿಕ್ಸ್ ಆಗುತ್ತ ಅಂತ ಹೇಳ್ತಾರ. ಈ ಮಾಹಿತಿ ತಮಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಧನ್ಯವಾದ.
Thank you.